ಕತ್ತೆ ಕಾಯೋದಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್, ಇದರ ಲಾಭಗಳೇನು? ಹಸು ಎಮ್ಮೆ ಹಾಲಿಗಿಂತ ಕತ್ತೆ ಹಾಲಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಶುರು. ಈ ರೀತಿ ಕತ್ತೆ ಕಾಯೋದಕ್ಕೆ ಜನ ಮುಗಿಬೀಳುತ್ತಿರೋದಕ್ಕೂ ಒಂದು ಕಾರಣ ಇದೆ. ಆ ಕಾರಣವಾದರೂ ಏನು ಅಂತ ನೋಡೋಣ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅನ್ನೋ ಗಾದೆ ಮಾತಿದೆ. ಹಾಗೆ ಈಗ ಕತ್ತೆಗೂ ಒಂದು ಕಾಲ ಬಂದ್ಬಿಟ್ಟಿದೆ. ವಿಜಯನಗರ ಜಿಲ್ಲೆಯಲ್ಲಿ ಕತ್ತೆಗೆ ಭಾರೀ ಡಿಮ್ಯಾಂಡ್ ಶುರುವಾಗಿದೆ. ಕೈ ತುಂಬ ಸಂಬಳ ಬರೋ ಕೆಲಸ ಬಿಟ್ಟು ಜನ ಕತ್ತೆ ಕಾಯೋಕೆ ಮುಗಿಬೀಳುತ್ತಿದ್ದಾರೆ. ಶಾಲೆಗೆ ಹೋಗದ ಮಕ್ಕಳಿಗೆ, ಕೆಲಸಕ್ಕೆ ಹೋಗದ ಹುಡುಗರಿಗೆ ಕತ್ತೆ ಕಾಯೋಕೆ ಹೋಗು ಅಂತ ನಮ್ಮ ದೊಡ್ಡೋರು ಹೇಳುತ್ತಿದ್ದರು. ಆದರೆ ಈಗ ಕತ್ತೆಗೂ ಒಂದು ಕಾಲ ಬಂದ್ಬಿಟ್ಟಿದೆ. ಹಾಲು ಅಂದಾಕ್ಷಣ ಮೊದಲು ನೆನಪಿಗೆ ಬರೋದು ಹಸು ಹಾಲು, ಇಲ್ಲ ಎಮ್ಮೆ ಹಾಲು. ಆದರೆ ಹಸು ಎಮ್ಮೆ ಹಾಲಿಗಿಂತ ಕತ್ತೆ ಹಾಲಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಶುರುವಾಗಿದ್ದು, ರಾಜ್ಯದಲ್ಲೀಗ ಕತ್ತೆದೇ ಹವಾ ಶುರುವಾಗಿ ಬಿಟ್ಟಿದೆ. ಈ ರೀತಿ ಕತ್ತೆ ಕಾಯೋದಕ್ಕೆ ಜನ ಮುಗಿಬೀಳುತ್ತಿರುವುದಕ್ಕೂ ಒಂದು ಕಾರಣ ಇದೆ. ಅದೇನೆಂದರೆ, ಹೊಸಪೇಟೆಯ ಹಂಪಿ ರಸ್ತೆಯಲ್ಲಿ ಜೆನ್ನಿ ಮಿಲ್ಕ್ ಕಂಪನಿ ಮೂಲತಃ ಆಂಧ್ರ ಪ್ರದೇಶದ ಅನಂತಪುರದ ಸಂಸ್ಥೆ. ರಾಜ್ಯದ ಹಲವೆಡೆ ಈ ಕಂಪನಿಯ ಬ್ರಾಂಚ್ಗಳಿದೆ. ಕತ್ತೆ ಸಾಕಿ ಬಿಸ್ನೆಸ್ ಮಾಡೋರಿಗೆ 3 ಲಕ್ಷ ರೂಪಾಯಿ ಹಣ ಜೆನ್ನಿ ಸಂಸ್ಥೆಗೆ ಕೊಟ್ಟಾಗ ಕತ್ತೆಗಳನ್ನು ಸಪ್ಲೈ ಮಾಡುತ್ತೆ. 3 ವರ್ಷ ಅಗ್ರಿಮೆಂಟ್ ಮಾಡಿಕೊಂಡು 3 ಹೆಣ್ಣು ಕತ್ತೆ ಕೊಟ್ಟು ಬ್ಯಾಂಡ್ ಮಾಡಿಸಿದ 20 ದಿನಗಳ ನಂತರ 3 ಮರಿ ಕತ್ತೆಗಳನ್ನು ಕೊಡ್ತಾರೆ. ಕತ್ತೆ ಸಾಕೋದಕ್ಕೆ ಅಂತ ಕೊಟ್ಟು ಆಮೇಲೆ ಅದರಿಂದ ಹಾಲನ್ನು ಕಲೆಕ್ಟ್ ಮಾಡ್ತಾರೆ. ಪ್ರತಿ ಲೀಟರ್ ಕತ್ತೆ ಹಾಲಿಗೆ ಬರೋಬ್ಬರಿ 2300 ರೂಪಾಯಿನಂತೆ ಕಂಪನಿ ಖರೀದಿ ಮಾಡುತ್ತೆ. ಕತ್ತೆ ಸಾಕಿದವರು ತಿಂಗಳಿಗೆ ಏನಿಲ್ಲ ಅಂದರೂ 70ರಿಂದ 80 ಸಾವಿರ ರೂಪಾಯಿಗಳಿಗೂ ಹೆಚ್ಚಾಗಿ ಆದಾಯ ಬರ್ತಿದೆ ಅಂತ ಕತ್ತೆ ಸಾಕುತ್ತಾ ಇರೋರು ಹೇಳ್ತಿದ್ದಾರೆ. ಕಾಯಿಲೆ ವಾಸಿ ಕತ್ತೆ ಹಾಲು ಕುಡಿ. ಚಿಕ್ಕ ಮಕ್ಕಳು, ಆಸ್ತಮ ರೋಗಿಗಳಿಗೆ ಕತ್ತೆ ಹಾಲು ರಾಮಬಾಣ ಎನ್ನಲಾಗುತ್ತೆ. ಕತ್ತೆ ಹಾಲಿನ ವಿಟಮಿನ್, ಕೊಬ್ಬಿನಾಮ್ಲಗಳು ಚರ್ಮದ ಆರೋಗ್ಯಕ್ಕೆ ಉತ್ತಮ. ಇತರ ಡೈರಿ ಹಾಲುಗಳಿಗಿಂತ ಕತ್ತೆ ಹಾಲು ತಾಯಿಯ ಎದೆ ಹಾಲನ್ನು ಹೋಲುತ್ತದೆ. ಹಾಲಿನಲ್ಲಿರುವ ಲ್ಯಾಕ್ಟೋಸ್ ಕ್ಯಾಲ್ಸಿಯಂನಿಂದ ಮೂಳೆಗಳ ಬಲ ಹೆಚ್ಚಿಸುತ್ತದೆ. ಸೋಪ್, ಕ್ರೀಮ್, ವಿವಿಧ ಪ್ರಾಡಕ್ಟ್ಗಳ ತಯಾರಿಕೆಗೂ ಬಳಕೆ ಮಾಡಲಾಗುತ್ತದೆ. ದೇಹದ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ನಿವಾರಿಸಿ ಆರೋಗ್ಯ ವೃದ್ಧಿಸಲು ಸಹಕಾರಿ. ಭಾರತದಲ್ಲಿ ಮಾತ್ರವಲ್ಲ, ವಿದೇಶಗಳಲ್ಲೂ ಕತ್ತೆಯ ಹಾಲಿಗೆ ಭಾರೀ ಬೇಡಿಕೆ ಇದೆ. ದೇಶದ ಹಲವೆಡೆ ಕತ್ತೆ ಹಾಲಿಗೆ ಭಾರೀ ಬೇಡಿಕೆ ಇದ್ದು, ಇದೇ ಕಾರಣಕ್ಕೆ ಜೆನ್ನಿ ಕಂಪನಿ ಜನರಿಗೆ ಕತ್ತೆಗಳನ್ನು ಕೊಟ್ಟು ಹಾಲನ್ನು ಕಲೆಕ್ಟ್ ಮಾಡುತ್ತಿದೆ. ವೈಜ್ಞಾನಿಕವಾಗಿ ಕತ್ತೆ ಹಾಲನ್ನು ಜನ ಬಳಕೆ ಮಾಡ್ತಿದ್ದಾರೆ. ಚಿಕ್ಕ ಮಕ್ಕಳು ಅಥವಾ ಆಸ್ತಮ ರೋಗಿಗಳಿಗೆ ಕತ್ತೆ ಹಾಲು ರಾಮಬಾಣವಾಗಿದೆ. ಔಷಧಿ ತಯಾರಿಕೆಗೂ ಕತ್ತೆ ಹಾಲು ಬಳಕೆ ಮಾಡ್ತಿದ್ದಾರಂತೆ.
ಸೋಪ್, ಕ್ರೀಮ್ ಸೇರಿದಂತೆ ಹಲವು ಪ್ರಾಡಕ್ಟ್ಗಳನ್ನು ತಯಾರಿ ಮಾಡೋದಕ್ಕೆ ಕತ್ತೆ ಹಾಲು ಬಳಕೆ ಆಗುತ್ತೆ. ಹೀಗಾಗಿ ಲಕ್ಷ ಲಕ್ಷ ಹಣ ಪಡೆದು ಅಗ್ರಿಮೆಂಟ್ ಮಾಡಿಕೊಂಡು ಕತ್ತೆ ಹಾಲನ್ನು ಸ್ಟೋರ್ ಮಾಡೋಕೆ ಫ್ರಿಡ್ಜ್, ಹಾಲಿನ ಬಾಟಲ್ಗಳನ್ನು ಕಂಪನಿ ಕೊಡ್ತಿದೆ. ಕತ್ತೆ ಸಾಕಿದವರಿಂದ ನೇರವಾಗಿ ನಾವೇ ಹೋಗಿ ಪ್ರತಿನಿತ್ಯ ಕತ್ತೆ ಹಾಲನ್ನು ಕಲೆಕ್ಟ್ ಮಾಡುತ್ತೆ ಅಂತ ಕಂಪನಿ ಮ್ಯಾನೇಜರ್ ಕವಿತಾ ಹೇಳಿದ್ದಾರೆ. ಇದರ ನಡುವೆ ಜೆನ್ನಿ ಕಂಪನಿ ಜನರನ್ನು ಮೋಸ ಮಾಡೋಕೆ ಈ ಕೆಲಸ ಮಾಡ್ತಿದೆ ಅಂತ ಅನುಮಾನಗೊಂಡು ಕೆಲ ರೈತ ಸಂಘಟನೆಗಳು ವಿಜಯನಗರ ಜಿಲ್ಲಾಡಳಿತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಬಗ್ಗೆ ಮಾಹಿತಿ ಕೊಟ್ಟ ಡಿಸಿಎಂಎಸ್ ದಿವಾಕರ್, ಟ್ರೇಡ್ ಲೈಸೆನ್ಸ್ ಇಲ್ಲ, ಕಂಪನಿಯ ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತಾ ಇದ್ದೇವೆ, ರೈತರು ಹಾಗೂ ಜನರು ಎಚ್ಚರದಿಂದ ಇರಬೇಕು ಅಂತ ಹೇಳಿದ್ದಾರೆ. ಓದದೆ ರೋಡಲ್ಲಿ ಆಟ ಆಡುತ್ತಾ ಇದ್ರೆ, ಕೆಲಸ ಮಾಡದೆ ಅಲೆದಾಡ್ತಾ ಇದ್ರೆ ಕತ್ತೆ ಕಾಯೋಕೆ ಹೋಗು ಅಪ್ಪ ಅಮ್ಮನ ಅಥವಾ ದೊಡ್ಡೋರು ಹೇಳ್ತಾರೆ. ಆದರೆ ಈಗ ಓದನ್ನು ಬಿಟ್ಟು ಕೆಲಸಕ್ಕೂ ಗುಡ್ ಬೈ ಹೇಳಿ ಕತ್ತೆ ಸಾಕೋದಕ್ಕೆ ಜನರು, ರೈತರು ಮುಂದಾಗ್ತಿದ್ದಾರೆ. ಕತ್ತೆ ಹಾಲಿಗೆ ಡಿಮ್ಯಾಂಡ್ ಹೆಚ್ಚಾಗ್ತಾ ಇರೋದ್ರಿಂದ ಜನ ಕತ್ತೆ ಸಾಕಲು ಮುಂದಾಗಿದ್ದು, ಇನ್ಮುಂದೆ ನೀವು ಯಾರಿಗಾದರೂ ಕತ್ತೆ ಕಾಯೋಕೆ ಹೋಗು ಅಂತ ಬೈಯೋ ಮುಂಚೆ ಯೋಚನೆ ಮಾಡಿ. ಇಂತಹ ಕಂಪನಿ ಬಗ್ಗೆನೂ ಯಾವುದಕ್ಕೂ ಎಚ್ಚರದಿಂದಿರಿ.